ಹಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ಇವತ್ತೇನಪ್ಪ ವಿಶೇಷ ಅಂದರೆ ಶ್ರೀರಾಮ ನವಮಿ. ಇವತ್ತು ಎಲ್ಲರಿಗೂ ಶ್ರೀರಾಮ ನವಮಿ ಶುಭಾಶಯಗಳು. ಆಯುಷು ಆರೋಗ್ಯ ಎಲ್ಲ ಕೊಡಲಿ ಅಂತ ಬೇಡ್ಕೊತಾ ಇದ್ದೀನಿ ದೇವ್ರ ಹತ್ರ. ಇವತ್ತೇನಪ್ಪ ಸ್ಪೆಷಲ್ಲು ಅಂದರೆ ಇವತ್ತು ಅಡುಗೆ ಏನೂ ಇಲ್ಲ ಸ್ಪೆಷಲ್ಲು. ಇವತ್ತೆಲ್ಲ ಪಾನಕ ಮಜ್ಜಿಗೆ ಆ ಥರನೇ ಅಲ್ವಾ ಮನೇಲಿ ಮಾಡೋದು. ಇವತ್ತು ನನ್ನ ಮಗ ರಾಮಂದು ಚ ಡ್ರಾಯಿಂಗ್ ಬಿಡಿಸ್ತೀನಿ ಅಂದ, ಅದರದ್ದೇ ಇವತ್ತು ಸ್ಪೆಷಲ್ ವಿಡಿಯೋ ಅಂದರೆ ಅದನ್ನೇ. ಇವತ್ತು ತುಂಬಾ ಚೆನ್ನಾಗಿ ಬಿಡಿಸ್ತಾನೆ ನನ್ನ ಮಗ ಡ್ರಾಯಿಂಗ್ಸಲ್ಲಿ. ಡ್ರಾಯಿಂಗ್ ಇವತ್ತು ಯಾವಾಗಲೂ ಅಡುಗೆದು ಏನು ಹಾಕೋದು, ಇವತ್ತೇನೋ ಡಿಫ್ರೆಂಟಾಗಿ ಹಾಕೋಣ, ಹಬ್ಬ ಅಲ್ವಾ, ಹಬ್ಬದ ದಿನ ರಾಮಂದು ಬಿಡಿಸ್ತೀನಿ ಅಂದ. ಸರಿ ಅದೊಂದು ವಿಡಿಯೋ ಮಾಡ್ತೀನಿ ಅಂದಿದ್ದಕ್ಕೆ ಸರಿ ಮಾಡು, ನಾನು ಬಿಡಿಸ್ತಾ ಇರ್ತೀನಿ ಅಂದ. ಅದರದ್ದೊಂದು ವಿಡಿಯೋ ಮಾಡ್ತಾಯಿದ್ದೆ. ತುಂಬಾ ಮಕ್ಕಳಿಗೆ ಯಾವತ್ತೇ ಆಗಲಿ ಅವ್ರ ಕ ಏನು ಕಲೆ ಇದೆ ಅಂತ ಗುರುತಿಸ್ಬೇಕು ಫ್ರೆಂಡ್ಸ್ ನಾವು. ಯಾಕಂದರೆ ನಮಗೆ ಗೊತ್ತಿರುತ್ತಲ್ವ ಅವ್ರು ಏನು ಯಾವ್ದ್ರದ್ದಲ್ಲಿ ಟ್ಯಾಲೆಂಟ್ ಇರುತ್ತೆ ಅಂತ. ಅವಾಗ ನೋಡ್ಕೊಂಡು ನಾವು ಮಾ ನೋಡಿ ಮಾಡಬೇಕು ಅವ್ರಿಗೆ. ನನ್ನ ಮಗ ಡ್ರಾಯಿಂಗ್ಸ್ ಅಂದರೆ ತುಂಬ ಅಂದರೆ ತುಂಬ ಇಷ್ಟ. ಅವ್ನು ಯಾವಾಗ ಫ್ರೀ ಇರ್ತಾನೋ ಅವಾಗೆಲ್ಲ ಡ್ರಾಯಿಂಗ್ಸ್ ಬಿಡಿಸ್ತಾನೆ ಇರ್ತಾನೆ. ರಾಮಂದು ನೋಡಿ ಅಂದರೆ ಪೇಷನ್ಸ್ ಇರಬೇಕು ತುಂಬ. ಈ ಮೆಹಂದಿ ಹಾಕ್ದವ್ರಿಗೆ, ಆಮೇಲೆ ನಾನು ಆವತ್ತು ಹೇಳಿದ್ನಲ್ಲ, ಮೆಹಂದಿ ಆಗಲಿ ಡ್ರಾಯಿಂಗ್ ಆಗಲಿ ರಂಗೋಲಿ ಆಗಲಿ ಪೇಷನ್ಸ್ ಇದ್ರೇ ಆ ಕೆಲಸ ಸಕ್ಸಸ್ ಆಗೋದು ಯಾವತ್ತೇ ಆಗಲಿ. ಡ್ರಾಯಿಂಗ್ಸ್ ಅಂದರೆ ತಾಳ್ಮೆ ಇರಬೇಕು, ಯಾಕೆಂದರೆ ಬೇಗ ಆಗೋದಲ್ಲ. ಇದನ್ನು ಇವಾಗ ಇದು ನೋಡೋಕೆ ನಿಮಗೆ ಸುಲಭ ಅನ್ನಿಸ್ತದೆ ಫ್ರೆಂಡ್ಸ್ ನೋಡೋಕ್ಕೆ, ಆದರೆ ಬಿಡ್ಸೋಕೆ ಕೂತಾಗ ನಾವು ಒಂದು ಎರಡು ಮೂರು ಅವರ್ ಆದರೂ ತೊಗೊಳ್ತೀವಿ. ಯಾಕಂದರೆ ಫುಲ್ಲು ನೀಟಾಗಿ ಬರಬೇಕು, ಫಿನಿಶಿಂಗ್ ಮೇಯ್ನ್ ಬರಬೇಕು. ನಾವು ಏನೇ ಕೆಲಸ ಮಾಡಿದ್ರೂ ಫಿನಿಶಿಂಗ್ ಫೈನಲಾಗಿ ನೋಡಿದಾಗ ನಾವು ಮಾಡಿದ ಕೆಲಸ ನಮಗೆ ಮೆಚ್ಚುಗೆ ಆಗಬೇಕು. ಫಸ್ಟು ಬೇರೆಯವ್ರಿಗಿಂತ ನಮಗೆ ಅದು ಇಷ್ಟ ಆಗ್ತಾಯಿದೆಯಾ ಫಸ್ಟು ಅದನ್ನು ನೋಡಬೇಕು. ಯಾಕಂದರೆ ಬೇರೆಯವರು ಚೆನ್ನಾಗಿದೆಯೋ ಇಲ್ಲೋ, ಅಯ್ಯೋ ನನ್ನ ಮಗ ಚೆನ್ನಾಗಿ ಬರೀತಾನೆ ಅಂತ ಏನೋ ಅವನಿಗೆ ಇಂಪ್ರೆಸ್ ಮಾಡೋಕ್ಕೆ ಹೇಳ್ಬೋದೇ ಹೊರತು, ಆದರೆ ಬಿಡಿಸೋರ್ಗೆ ಅನಿಸ್ಬೇಕು ನಾನು ಮಾಡಿದ ಕೆಲಸ ಕರೆಕ್ಟಾಗಿದೆಯಾ ಅಂತ. ಅದೇ ಆಗಲಿ ಒಂದೊಂದು ಸಣ್ಣ ಸಣ್ಣ ವಿಷಯನೂ ಸೂಕ್ಷ್ಮವಾಗಿ ಗಮನಿಸ್ಬೇಕು. ಯಾಕೆಂದರೆ ಕಿವಿ, ಕಣ್ಣಾಗಲಿ, ಮೂಗಾಗಲಿ, ಆ ತುಟಿ ಆಗಲಿ, ಆ ಐಬ್ರೋಸ್ ಆಗಲಿ, ಆ ಮುಖ ಶೇಪ್ ಆಗಲಿ ಎಲ್ಲ ನೀಟಾಗಿ ಚೆನ್ನಾಗಿ ಬರಬೇಕು. ಯಾಕಂದರೆ ಹೆಂಗಂದ್ರೆ ಹಂಗೆ ಬಿಡಿಸಿದ್ರೆ ನಾವು ಫೈನಲಾಗಿ ನೋಡಿದಾಗ ಅದು ಇಷ್ಟ ಆಗಲ್ಲ. ಆದ್ದರಿಂದ ಇವಾಗ ಹೆಂಗೂ ಸಮ್ಮರ್ ಹಾಲಿಡೇಸ್ ಅಲ್ವಾ ಫ್ರೆಂಡ್ಸ, ಈ ಥರ ಮಕ್ಕಳಿಗೆ ಟೈಮ್ ಪಾಸ್ ಅದು ಆಗುತ್ತೆ. ಏನಂದರೆ ಕೆಲವು ಮಕ್ಕಳು ಕೂತ್ಕೊಳ್ಳಲ್ಲ, ಕೆಲವು ಮಕ್ಕಳು ಕೂತ್ಕೊತಾರೆ, ಅಷ್ಟೇ ವ್ಯತ್ಯಾಸ. ನನ್ನ ದೊಡ್ಡ ಮಗನಿಗೆ ಇಂಥವೆಲ್ಲ ಇಂಟ್ರೆಸ್ಟ್ ಇರಲ್ಲ, ಈ ಚಿಕ್ಕ ಮಗ ಮಾತ್ರ ಈ ಥರ ಡ್ರಾಯಿಂಗ್ಸ್ ಮಾಡ್ತಾನೆ. ಯಾಕೆಂದರೆ ನಾನು ಚಿಕ್ಕ ವಯಸ್ಸಲ್ಲಿ ಡ್ರಾಯಿಂಗ್ ಅಂದರೆ ಅಷ್ಟು ಹುಚ್ಚಿತ್ತು ನನಗೆ. ಎಲ್ಲಿ ಪೆನ್ಸಿಲ್ ಪೆನ್ ಸಿಕ್ಕಿದ್ರೂ ಅದೇ ಕೆಲಸ ನನಗೆ ಅಷ್ಟು ಹುಚ್ಚಿತ್ತು. ಆದರೆ ನನ್ನ ಈ ನನ್ನ ಮಗ ಬಿಡಿಸೋ ಈ ರೇಂಜಲ್ಲಿ ನಾನು ಇರಲಿಲ್ಲ, ಒಂದು ತಕ್ಕ ಮಟ್ಟಿಗಿತ್ತು ಆದರೆ ಈ ರೇಂಜಲ್ಲಿ ನಾನು ಬಿಡಿಸ್ತಾ ಇರಲಿಲ್ಲ. ಆದರೆ ಈಗ ನನ್ನ ಮಗ ತುಂಬ ಚೆನ್ನಾಗಿ ಬಿಡಿಸ್ತಾನೆ. ಅದೇ ಒಂಥರ ಖುಷಿ ಆಗುತ್ತಲ್ಲ ಫ್ರೆಂಡ್ಸ್, ನಮ್ಮ ಮಕ್ಕಳು ನಮ್ಮ ಕಣ್ಮುಂದೆ ಬೆಳೆದಿರೋ ಮಕ್ಕಳು ಇಷ್ಟು ಚೆನ್ನಾಗಿ ಟ್ಯಾಲೆಂಟ್ ತೋರಿಸ್ತಾ ಇದ್ದಾರೆ ಅಂದರೆ ನಮಗೂ ಒಂಥರ ಎತ್ತು ಎತ್ತಿರೋರ್ಗೊಂಥರ ಖುಷಿ ಆಗುತ್ತಲ್ವ ಪೇರೆಂಟ್ಸ್ಗೆ. ಆದ್ದರಿಂದ ಹಬ್ಬದ ದಿನ ಬಿಡಿಸ್ತೀನಿ ಅಂದ. ಸರಿ ಅದೊಂದು ಕೆಲಸ ಆಗುತ್ತಲ್ವ ಇವತ್ತು ವಿಡಿಯೋ. ಯಾವಾಗಲೂ ಅದೇ ಅಡುಗೆ ಸಾಂಬಾರು ಡೈಲಿದು ಅದೇನು ತೋರಿಸೋದು, ಇವತ್ತೊಂದು ಚೂರು ಡಿಫ್ರೆಂಟಾಗಿ ತೋರಿಸೋಣ ಅಂತ ನಾನು ಈ ಥರ ವಿಡಿಯೋ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ನಿಮಗೆ ಗೊತ್ತಲ್ವಾ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದು ನೋಡಿ, ಇನ್ನೇನು ಫಿನಿಶಿಂಗ್ ಟೈಮ್ ಟೈಮ್ ಬಂತು, ಎಲ್ಲ ಆಯಿತು. ಜುವೆಲ್ಲರ್ಸ್ ಆಗಿ ಇವಾಗ ಕಿರೀಟ ರೆಡಿ ಮಾಡ್ತಾ ಇದ್ದಾನೆ. ಆ ಕಿರೀಟಕ್ಕೆ ಸ್ವಲ್ಪ ಟೈಮ್ ಹಿಡೀತು ಹೇಳ್ಬೇಕಂದ್ರೆ. ಮೇಯ್ನು ಟೈಮ್ ಹಿಡಿಯೋದಂದರೆ ಫೇಸ್ಗೆ, ಮುಖಕ್ಕೆ. ಯಾವತ್ತು ನಮ್ಮ ಮುಖ, ಯಾಕಂದರೆ ಐಬ್ರೋ ಆಗಲಿ, ತುಟಿ ಆಗಲಿ, ಲಿಪ್ಸ್ ಆಗಲಿ ಕರೆಕ್ಟಾಗಿ ಬರಬೇಕು. ಇದಕ್ಕೆಲ್ಲ ಬರೋ ಮುಂಚೆ ಏನು ಮಾಡ್ತಾನೆ ಅಂದರೆ ಅವನು ಲೈನ್ಸ್ ಹಾಕ್ಕೊತಾನೆ ಫ್ರೆಂಡ್ಸ್. ಡ್ರಾಯಿಂಗ್ಸಲ್ಲಿ ಮೇಯ್ನ್ ನೋಡ್ರಿ, ಆ ಲೈನ್ಸ್ ಆಮೇಲೆ ಅದು ರಬ್ಬಾಗುತ್ತೆ. ಲೈನ್ಸ್ ಯಾಕಪ್ಪ ಹಾಕ್ಬೇಕಂದ್ರೆ ಒಂದೇ ನಾವು ಕರೆಕ್ಟಾಗಿ ಮೂಗೆಲ್ಲಿ ಬರಬೇಕು, ತುಟಿ ಎಲ್ಲಿ ಬರಬೇಕು, ಎಷ್ಟು ಡಿಫ್ರೆಂಟಾಗಿರುತ್ತಲ್ವ, ಅದರಿಂದ ಅದ್ರ ಕರೆಕ್ಟ್ ಶೇಪಲ್ಲಿ ಅದು ಬರಬೇಕು. ಅದರಿಂದ ಕರೆಕ್ಟಾಗಿ ಮಾಡ್ತಾನೆ. ಆಲ್ರೆಡಿ ನಮಗೆ ಲೇಟ್ ಆಗಿಬಿಟ್ಟಿತ್ತು, ಅದರಿಂದ ಸ್ವಲ್ಪ ಲೇ ಬೇಗ ಬೇಗ ಬಿಡಿಸ್ತಾ ಇದ್ದ. ಫೈನಲ್ ಲುಕ್ಕು ಕೊಟ್ಟ ನೋಡಿ, ತುಂಬಾ ಚೆನ್ನಾಗಿ ಬಂತು ಫ್ರೆಂಡ್ಸ್. ನನಗಂತೂ ತುಂಬ ಇಷ್ಟ ಆಯಿತು, ನಿಮಗೂ ಇಷ್ಟ ಆಯಿತು ಅನಿಸುತ್ತೆ. ಶ್ರೀರಾಮನವಮಿಯ ಶುಭಾಶಯಗಳು ಪ್ರತಿಯೊಬ್ಬರಿಗೂ. ಆಯುಷು ಆರೋಗ್ಯ ಕೊಟ್ಟು ಕಾಪಾಡಲಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.